ಸಾಗರದಾಚೆಯ ಸೊಬಗಿನ ನಾಡನು ಕಂಡೆ ನಾನೀಗ, ಸಾಗರದಾಚೆಯ ಸೊಬಗಿನ ನಾಡನು ಕಂಡೆ ನಾನೀಗ. ಹೊಸ ಜನರ ನೋಡುತ್ತಿಹೇ, ಹೊಸ ಜನರ ನೋಡುತ್ತಿಹೇ. ಸಾಗರದಾಚೆಯ ಸೊಬಗಿನ ನಾಡನು ಕಂಡೆ ನಾನೀಗ. ನೋಡುತ್ತಿರಲು ಸಂತೋಷ, ಮನದಲ್ಲೇನೋ ಉಲ್ಲಾಸ, ಯಾರ ಮನಸ್ಸಿನಲ್ಲೂ ಕಾಣೆ ರೋಷ ಆವೇಶ. ನಗು ನಗುತ್ತ ನಯವಾಗಿ, ಸರಸದಲ್ಲಿ ಹಿತವಾಗಿ, ಸ್ನೇಹದಿಂದ ಬೆರೆಯುತ್ತ ನುಡಿಯುವ, ಪ್ರೀತಿಯಿಂದ ಕಲೆಯುವ ಜನಗಳ ನಾಡೇ ಸಿಂಗಪೂರು. ಸಾಗರದಾಚೆಯ ಸೊಬಗಿನ ನಾಡನು ಕಂಡೆ ನಾನೀಗ, ಹೊಸ ಜನರ ನೋಡುತ್ತಿಹೇ. ಇಂದು ಇವರು ಬಾಲಕರು, ನಾಳೆ ನಾಡನಾಳುವರು, ಜಿಂಕೆ ಮರಿಗಳಂತೆ ಆಡಿ ಮನವ ಸೆಳೆಯುವರು. ಒಣ ಮಾತು ಇಲ್ಲಿಲ್ಲ, ವಂಚನೆಯ ಸುಳಿವಿಲ್ಲ. ಭಾರತ ಚೀನಾ ಮಲಯ ಪ್ರಜೆಗಳು ಸೋದರರಂತೆ ಪ್ರೇಮದಿ ಬಾಳುವ ಊರೇ ಸಿಂಗಪೂರು. ಸಾಗರದಾಚೆಯ ಸೊಬಗಿನ ನಾಡನು ಕಂಡೆ ನಾನೀಗ. ಸೂರ್ಯಕಾಂತಿ ಹೂವಂತೆ ಕಾಣುವಂತ ಚೆಲುವೆಯರು, ಹೊನ್ನ ಬಣ್ಣ ಮೈಯ ಕಾಂತಿ ಕಣ್ಣ ತುಂಬುವರು. ನಡೆವಾಗ ಕುಣಿವಂತೆ, ನುಡಿವಾಗ ಹಾಡಂತೆ, ಕಾವ್ಯದಿ ಕೂಡ ಕಾಣದ ಕನ್ಯೆಯು ಕಲ್ಪನೆಯಲ್ಲೂ ಬಾರದ ಅಂದವು. ಆಹಾ ಸಿಂಗಪೂರು, ಸಾಗರದಾಚೆಯ ಸೊಬಗಿನ ನಾಡನು ಕಂಡೆ ನಾನೀಗ. ಹೊಸ ಜನರ ನೋಡುತ್ತಿಹೇ. ಲಾ ಲ ಲ ಲಾ ಲಾ ಲ ಲ ಲ ಲ ಲ ಲ ಲ ಲಾ ಲ ಲ ಲಾ ಲಾ ಲಾ. ಲಾ ಲ ಲ ಲಾ ಲಾ ಲ ಲ ಲ ಲ ಲಾ ಲ ಲ ಲಾ ಲ ಲ ಲಾ ಲಾ ಲಾ. ಲಾ ಲ ಲ ಲಾ ಲಾ ಲ ಲ ಲ ಲ ಲ ಲ ಲ ಲಾ ಲ ಲ ಲಾ ಲಾ ಲಾ. ಲಾ ಲ ಲ ಲಾ ಲಾ ಲ ಲ ಲ ಲ ಲ ಲ ಲ ಲಾ ಲ ಲ ಲಾ ಲಾ ಲಾ.